ವೀಕ್ಷಕರೆಲ್ಲರಿಗೂ Mahithi News Kannadaಗೆ ಸ್ವಾಗತ. ವೀಕ್ಷಕರೇ, ಈಗಾಗಲೇ ವಾಹನಗಳನ್ನ ಚಲಾಯಿಸ್ತಾ ಇದ್ದೀರಾ. ಈ ಈ ವಾಹನಗಳ ದಂಡ ಏನಿದೆ ಅದು ಒಂದಕ್ಕಿಂತ ಹತ್ತು ಪಟ್ಟು ದುಪ್ಪಟ್ಟಾಗಿದೆ. ಸೊ ಯಾವ್ಯಾವುದಕ್ಕೆ ಏನೇನೆಲ್ಲ ದುಪ್ಪಟ್ಟಾಗಿದೆ ಅಂತ ಬನ್ನಿ ನೋಡ್ಕೊಂಬರೋಣ. ಸೊ ಈ ದುಪ್ಪಟ್ಟು ಹಣಗಳನ್ನ ನೋಡೋದಾದರೆ, ಡ್ರಿಂಕ್ ಆ್ಯಂಡ್ ಡ್ರೈವಿಂಗ್ ಹಳೆಯ ದರ ಸಾವಿರ ರೂಪಾಯಿ ಇತ್ತು. ಹಾಗೆ ಈಗಿನ ದರ ಅಂದರೆ ಮಾರ್ಚ್ ಒಂದನೇ ತಾರೀಕಿಂದ ದರ ಹತ್ತು ಸಾವಿರ ರೂಪಾಯಿಗಳವರೆಗೂ ಆಗಿದೆ ಅಂತಲೇ ಹೇಳ್ಬೋದು. ಹಾಗೆ ವಿತೌಟ್ ಹೆಲ್ಮೆಟ್ ಅಂದರೆ ವಾಹನ ಚಲಾಯಿಸುವಾಗ ಹೆಲ್ಮೆಟ್ ರಹಿತ ಒಂದು ವಾಹನ ಚಲಾವಣೆ ಮಾಡಿದ್ರೆ ನೂರು ರೂಪಾಯಿ ಇತ್ತು ಫ ಹಳೇ ಒಂದು ಫೈನ್. ಇವತ್ತಿನ ದಂಡ ಸಾವಿರ ರೂಪಾಯಿವರೆಗೂ ಸಹ ಆಗಿದೆ ಅಂತಲೇ ಹೇಳ್ಬೋದು. ಹಾಗೆ ಸೀಟ್ಬೆಲ್ಟ್ ಧರಿಸದೆ ವಾಹನ ಚಲಾಯಿಸಿದ್ರೆ ಹಳೇ ಒಂದು ದಂಡ ನೂರು ರೂಪಾಯಿ ಇತ್ತು, ಆದರೆ ಈಗಿನ ದಂಡ ಸಾವಿರ ರೂಪಾಯಿವರೆಗೂ ಸಹ ಏರಿಕೆಯಾಗಿದೆ. ವಾಹನ ಚಾಲನೆ ಮಾಡುವಾಗ ಮೊಬೈಲ್ನಲ್ಲಿ ಮಾತನಾಡಿದ್ರೆ ಮೊದಲು ಐನೂರು ರೂಪಾಯಿ ಫೈನ್ ಇತ್ತು, ಇವತ್ತು ಆ ದಂಡ ಐದು ಸಾವಿರವರೆಗೂ ಸಹ ಏರಿಕೆಯಾಗಿದೆ. ಹಾಗೆ ಡ್ರೈ ವಿತೌಟ್ ಡ್ರೈವಿಂಗ್ ಲೈಸೆನ್ಸ್ ಅಂದರೆ ಡ್ರೈವಿಂಗ್ ಲೈಸೆನ್ಸ್ ಇಲ್ಲದೆ ಒಂದು ವಾಹನವನ್ನು ಚಲಾಯಿಸಿದ್ರೆ ಐನೂರು ರೂಪಾಯಿ ಹಳೆಯ ದಂಡ ಇತ್ತು, ಇವತ್ತಿಗೆ ಆ ದಂಡ ಐದು ಸಾವಿರವರೆಗೂ ಸಹ ಏರಿಕೆಯಾಗಿದೆ. ಹಾಗೆ ತ್ರಿಬಲ್ ರೈಡಿಂಗ್ ಡ್ರೈವಿಂಗ್, ಸೊ ಮೂರು ಜನನ ಕೂರಿಸ್ಕೊಂಡು ನೀವೇನಾದರೂ ಬೈಕಲ್ಲಿ ಹೋದರೆ ಮೊದಲು ನೂರು ರೂಪಾಯಿ ಫೈನ್ ಇತ್ತು, ಆದರೆ ಈಗ ಸಾವಿರ ರೂಪಾಯಿವರೆಗೂ ಸಹ ಏರಿಕೆಯಾಗಿದೆ. ಹಾಗೆ ಇನ್ಸೂರೆನ್ಸ್ ಇಲ್ಲದ ವಾಹನಗಳಿಗೆ ಹಳೆಯ ದರ ಇನ್ನೂರು ರೂಪಾಯಿಂದ ನಾನ್ನೂರು ರೂಪಾಯಿವರೆಗೂ ಇತ್ತು, ಆದರೆ ಈಗಿನ ದರ ಎರಡು ಸಾವಿರ ರೂಪಾಯಿಯಿಂದ ನಾಲ್ಕು ಸಾವಿರ ರೂಪಾಯಿವರೆಗೂ ಸಹ ಏರಿಕೆಯಾಗಿದೆ. ಹಾಗೆ ಎಮಿಷನ್ ಟೆಸ್ಟ್ ಇಲ್ಲದ ವಾಹನಗಳಿಗೆ ಮೊದಲು ಸಾವಿರ ರೂಪಾಯಿ ಫೈನ್ ಇತ್ತು, ಆದರೆ ಈಗ ಹತ್ತು ಸಾವಿರ ರೂಪಾಯಿವರೆಗೂ ಸಹ ಒಂದು ಕಠಿಣ ಫೈನನ್ನು ಸಹ ಹಾಕಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ಡೇಂಜರಸ್ ಡ್ರೈವಿಂಗ್, ಈ ಥರ ಒಂದು ಡ್ರೈವ್ನ ಮಾಡಿದ್ರೆ ಮೊದಲಿನ ಒಂದು ದರ ಐನೂರು ರೂಪಾಯಿ ಇತ್ತು, ಆದರೆ ಈಗ ಐದು ಸಾವಿರವರೆಗೂ ಸಹ ಏರಿಕೆಯಾಗಿದೆ. ಮತ್ತು ಎಮರ್ಜೆನ್ಸಿ ವೆಹಿಕಲ್ಗಳು ಅಂದರೆ ಆ್ಯಂಬುಲೆನ್ಸ್, ಅಗ್ನಿಶಾಮಕ ದಳ ಹಾಗೂ ಪೊಲೀಸ್ ಇತ್ಯಾದಿ ಎಮರ್ಜೆನ್ಸಿಯಲ್ಲಿ ಇರುವಂತಹ ವಾಹನಗಳಿಗೆ ನೀವೇನಾದರೂ ಜಾಗ ಕೊಡಲಿಲ್ಲ ಅಂದರೆ ಮೊದಲಿನ ದರ ಸಾವಿರ ರೂಪಾಯಿ ಇತ್ತು, ಈಗಿನ ದರ ಹತ್ತು ಸಾವಿರ ರೂಪಾಯಿವರೆಗೂ ಸಹ ಏರಿಕೆಯಾಗಿದೆ. ಹಾಗೆ ಪಬ್ಲಿಕ್ ರೋಡಲ್ಲಿ ರೇಸಿಂಗ್ ಮಾಡೋದು, ತುಂಬ ಸ್ಪೀಡಾಗಿ ಹೋಗೋದು, ಇದಕ್ಕೆಲ್ಲ ಒಂದು ದಂಡ ಮೊದಲನೇದು ದರ ಐನೂರು ರೂಪಾಯಿ ಇತ್ತು, ಈಗಿನ ದರ ಐದು ಸಾವಿರವರೆಗೂ ಸಹ ಏರಿಕೆಯಾಗಿದೆ. ಹಾಗೆ ಓವರ್ಲೋಡಿಂಗ್, ಸೊ ಓವರ್ಲೋಡಿಂಗ್ಗೆ ಹಳೆಯ ದರ ಎರಡು ಸಾವಿರ ರೂಪಾಯಿ ಇತ್ತು, ಈಗಿನ ದರ ಇಪ್ಪತ್ತು ಸಾವಿರದವರೆಗೂ ಸಹ ಆಗಿದೆ ಅಂತಲೇ ಹೇಳ್ಬೋದು. ಹಾಗೆ ಅತಿ ಹೆಚ್ಚು ತಪ್ಪು ಮಾಡುವಂಥದ್ದು ಅಂದರೆ ಸಿಗ್ನಲ್ ಜಂಪಿಂಗ್. ಸೊ ಸಿಗ್ನಲ್ ಜಂಪಿಂಗ್ಗೆ ಐನೂರು ರೂಪಾಯಿ ಮೊದಲಿನ ದರ ಇತ್ತು, ಆದರೆ ಈಗಿನ ದರ ಐದು ಸಾವಿರ ರೂಪಾಯಿವರೆಗೂ ಆಗಿದೆ. ಹಾಗೆ ಹದಿನೆಂಟು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳೇ ವಾಹನ ಚಾಲನೆ ಮಾಡಿದ್ರೆ ಮೊದಲನೇ ಫೈನ್ ಅಂದರೆ ಹಳೆಯ ದರ ಈ ಎರಡು ಸಾವಿರದ ಐನೂರು ರೂಪಾಯಿ ಇತ್ತು, ಆದರೆ ಈಗಿನ ದರ ಇಪ್ಪತ್ತೈದು ಸಾವಿರವರೆಗೂ ಸಹ ಅದು ಏರಿಕೆಯಾಗಿದೆ. ಮತ್ತು ಗಾಡಿ ಚಾಲನೆ ಮಾಡಿರ್ತಾರೆ, ಆ ಗಾಡಿಗೆ ಒಂದು ವರ್ಷದವರೆಗೂ ರಿಜಿಸ್ಟ್ರೇಷನ್ನ ಕ್ಯಾನ್ಸಲ್ ಸಹ ಮಾಡ್ತಾರೆ. ಈ ನೆಗ್ಲಿಜೆನ್ಸಿ ಏನಾದರೂ ನಿಮ್ಮ ಮಕ್ಕಳು ಮಾಡಿದರೆ ಈ ಮಕ್ಕಳಿಗೆ ಹದಿನೆಂಟು ವರ್ಷಕ್ಕೆ ಕೊಡುವಂತಹ ಒಂದು ಡ್ರೈವಿಂಗ್ ಲೈಸೆನ್ಸನ್ನು ಇಪ್ಪತ್ತೈದು ವರ್ಷದ ಆಗೋವರೆಗೂ ಸಹ ಡ್ರೈವಿಂಗ್ ಲೈಸೆನ್ಸ್ ಕೊಡಬಾರ್ದು ಅಂತ ಈ ಹೊಸ ಒಂದು ಕಾನೂನು ಉಲ್ಲೇಖಿಸಿದೆ. ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆದರೆ ಕಮೆಂಟ್ ಮಾಡಿ ಮತ್ತು ಯಾರೆಲ್ಲ Mahithi News Kannada ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನನ್ನು ಒತ್ತಿ.